Hi friends, welcome back to our YouTube channel. Friends, ನನ್ನ ಹಳೆ ವಿಡಿಯೋದಲ್ಲಿ ನಾನು ನರ್ಗಿಸ್ ಮಂಡಕ್ಕಿ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೆ. ಅದಕ್ಕೆ ತುಂಬಾ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಅದಕ್ಕೆಲ್ಲರಿಗೂ ತುಂಬಾನೇ thanks. ಇವತ್ತು ನಾನು ಅದೇ ತರಹದಾದಂತಹ ಮಂಡಕ್ಕಿ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಅದು ಯಾವುದು ಅಂತ ಅಂದ್ರೆ ನಮ್ಮ ದಾವಣಗೆರೆ ಸ್ಪೆಷಲ್ ಆದಂತಹ ಬೆಳ್ಳುಳ್ಳಿ ಮಂಡಕ್ಕಿನ ಹೇಗ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಈ ಬೆಳ್ಳುಳ್ಳಿ ಮಂಡಕ್ಕಿನ ನೀವು ಮೆಣಸಿನ್ಕಾಯಿ ಜೊತೆಗೆ ಈ ತರ ಮಿಕ್ಸ್ಚರ್ ಜೊತೆಗೆ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ನೀವು ಒಂದ್ ತಿಂಗಳ ಗಂಟ್ಲೆ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಅದ್ರಲ್ಲೂ ಈ ಮಳೆಗಾಲದಲ್ಲಿ ಕುರ್ಕುರೆ ತಿಂಡಿ ತಿನ್ನುವಂತವ್ರಿಗಾಗಿರ್ಬೋದು, ಏನಾದ್ರೂ ಖಾರ ತಿನ್ಬೇಕು ಅನ್ನೋರ್ಗಂತೂ ಇದೊಂದು ಬೆಸ್ಟ್ snacks ರೆಸಿಪಿ ಅಂತಾನೆ ಹೇಳ್ಬೋದು. ಸಂಜೆ ಟೈಮಲ್ಲಿ ಇದು ಟೀ ಜೊತೆಗೆ ಕಾಫಿ ಜೊತೆಗೆಲ್ಲ ಸರ್ವ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದ್ರೂ ನನ್ನ ನರ್ಗಿಸ್ ಮಂಡಕ್ಕಿ ರೆಸಿಪಿನ ನೋಡಿಲ್ಲ ಅಂತ ಅಂದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ ಫ್ರೆಂಡ್ಸ್, ಒಮ್ಮೆ ಚೆಕ್ ಮಾಡಿ. ಅದೇ ತರನೇ ಇದನ್ನು ಕೂಡ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಈ ಬೆಳ್ಳುಳ್ಳಿ ಮಂಡಕ್ಕಿನ ಹೇಗ್ ಮಾಡೋದು ಮತ್ತೆ ಮಾಡೋದಕ್ಕೆ ಏನೇನ್ ಸಾಮಗ್ರಿಗಳು ಬೇಕು ಅಂತ ನೋಡೋಣ.
bellulli mandakki ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಮೊದಲನೇದಾಗಿ ನಾನು ನೋಡಿ ಒಂದು 5 ಲೀಟರ್ ಆಗಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು ಪರಾತದಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದು 3 ಗೆಡ್ಡೆ ಬೆಳ್ಳುಳ್ಳಿನ ನಾನು ನೋಡಿ ಈ ಥರ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಈ ಬೌಲಲ್ಲಿ ಒಂದು ಅರ್ಧ ಬೌಲ್ ಆಗಷ್ಟು ಶೇಂಗಾ ಬೀಜ ತಗೊಂಡಿದ್ದೀನಿ. ಈ ಬೌಲಲ್ಲಿ ಒಂದು ಅರ್ಧ ಬೌಲ್ ಆಗಷ್ಟು ನಾನು ಕಡಲೆ ತಗೊಂಡಿದ್ದೀನಿ, ಹುರ್ಗಡ್ಲೆ. ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಒಂದು ಮೀಡಿಯಂ ಖಾರ ಇದೆ, ನಾನು ಅದಕ್ಕೆ ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದ್ರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಸ್ವಲ್ಪ, ಇದರಲ್ಲಿ ಕಾಲು ಬೌಲ್ ಆಗಷ್ಟು, ಜೀರಿಗೆ ಒಂದು ಕಾಲು ಬೌಲ್ ಆಗಷ್ಟು, ಸ್ವಲ್ಪ ಕರಿಬೇವು, ಅರಿಶಿನ ಪುಡಿ 1 ಟೇಬಲ್ ಸ್ಪೂನು, ಕಡಲೆ ಪುಡಿ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಕಾಲು ಭಾಗದಾಗಷ್ಟು ನಾನು ಈ ಬೌಲಲ್ಲಿ ಒಂದು ಕಾಲು ಭಾಗ ಆಗಷ್ಟು ನಾನು ಕಡಲೆ ಪುಡಿ ತಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಸಕ್ಕರೆ, ಇದರಲ್ಲಿ ನಾನು 1 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಮಾಡೋದಕ್ಕೆ ಎಣ್ಣೆ, ಈ ಲೋಟದಲ್ಲಿ ನೋಡಿ ಒಂದು ಫುಲ್ ಆಗಷ್ಟು ನಾನು ಎಣ್ಣೆ ತಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿದ್ದೀರಾ ಅನ್ನೋದು ನೋಡಿಬಿಟ್ಟು ತಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾವೀಗ ಸಾಮಗ್ರಿಗಳು ಯಾವ್ಯಾವ ಬೇಕು ಅಂತ ನೋಡ್ಕೊ ಬಂದ್ವಿ. ಈಗ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಒಗ್ಗರಣೆ ಮಾಡೋದಕ್ಕೆ ನಾನು ಒಂದು ಪ್ಯಾನ್ ತಗೊಂಡಿದ್ದೀನಿ ನೋಡಿ. ಪ್ಯಾನ್ ಚೆನ್ನಾಗಿ ಕಾಯ್ಲಿ ನೋಡಿ. ಇವಾಗ ಪ್ಯಾನ್ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನೀಗ ಎಣ್ಣೆ ಹಾಕೋತೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾಯ್ಲಿ ನೋಡಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾನೀಗ ಶೇಂಗಾ ಬೀಜ ಹಾಕೋತೀನಿ. ನಾವು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು, ಅದು ಗರಿಗರಿಯಾಗಿ ಬರಬೇಕು. ಸೊ ಅದಕ್ಕೆ ನಾವು ಎಣ್ಣೆಲಿ ಚೆನ್ನಾಗಿ ಶೇಂಗಾ ಬೀಜನ ಫ್ರೈ ಮಾಡ್ಕೊಬೇಕು ನೋಡಿ. ಇವಾಗ ಶೇಂಗಾ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನೀಗ ಇದನ್ನ ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡಿ. ಈ ತರ ಕಲರಿಗೆ ಬರ್ಬೇಕದು. ಈ ತರ ನಾವು ಸ್ವಲ್ಪ ಸ್ವಲ್ಪನೇ ಪ್ಲೇಟಿಗೆ ತಕ್ಕೊಳ್ಳೋಣ.
ಫ್ಲೇಮ್ನ ತುಂಬಾ ಕಡಿಮೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ ಜಾಸ್ತಿ ಇಟ್ಕೊಂಡ್ರೆ. ಫುಲ್ ಕಡಿಮೆ ಇಟ್ಕೊಳ್ಳಿ. ನೋಡಿ, ಈಗ ಶೇಂಗಾ ಬೀಜ ಎಲ್ಲ ನಾನು ಒಂದು ತಟ್ಟೆಗೆ ತಕ್ಕೊಂಡಿದ್ದೀನಿ. ನೋಡಿ, ಈಗ ಇದೇ ಎಣ್ಣೆಗೆ ನಾನು ಹುರ್ಗಡ್ಲೆ ಹಾಕೋತೀನಿ. ಹುರ್ಗಡ್ಲೆನೂ ಸಹ ಗರಿ ಗರಿಯಾಗಿ ಚೆನ್ನಾಗಿ ಬರಬೇಕು ಮಂಡಕ್ಕಿಲಿ ತಿನ್ಬೇಕಾದ್ರೆ. ಸೊ ನಾನು ಅದಕ್ಕೆ ಎಣ್ಣೆಲಿ 1 ನಿಮಿಷ ಫ್ರೈ ಆದ್ರೆ ಸಾಕು, ಬೇಗನೆ ಇದಾಗ್ಬಿಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ಗರಿ ಗರಿ ಆಗಿದೆ. ನಾನು ಇವಾಗ ಇದನ್ನ ಮತ್ತೆ ಈ ಪ್ಲೇಟಿಗೆ ತಕ್ಕೋತೀನಿ. ನೋಡಿ, ನಾನು ಎಲ್ಲದನ್ನು ಸಹ ಒಂದು ಪ್ಲೇಟಿಗೆ ತಕೊಂಡಿದ್ದೀನಿ, ಹುರ್ಗಡ್ಲೆ ಮತ್ತೆ ಶೇಂಗಾನ. ನೋಡಿ, ಇವಾಗ ಇದೇ ಎಣ್ಣೆಗೆ ನಾನೀಗ ಹಸಿಮೆಣಸಿನ್ಕಾಯಿ ಹಾಕೋತೀನಿ. ಹಸಿಮೆಣಸಿನ್ಕಾಯಿ ಅಷ್ಟೇ ಚೆನ್ನಾಗಿ ಫ್ರೈ ಆಗ್ಬೇಕು ಎಣ್ಣೆಲಿ, ಗರಿ ಗರಿಯಾಗಿ ಬರ್ಬೇಕು, ಇಲ್ಲ ಅಂದ್ರೆ ಮಂಡಕ್ಕಿ ಮೆತ್ತಗಾಗ್ಬಿಡುತ್ತೆ. ನೋಡಿ, ಇದನ್ನ ಎಣ್ಣೆಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ ಅದು ಹಸಿಮೆಣಸಿನ್ಕಾಯಿ. ಆ ತರ ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯೂಶಲಿ ಎಲ್ಲರೂ ಸ್ವಲ್ಪ ಖಾರ ಪುಡಿ ಹಾಕ್ಬಿಟ್ಟು ಮಾಡ್ತಾರೆ, ಬಟ್ ಈ ತರ ನೀವು ಟ್ರೈ ಮಾಡಿ ತುಂಬಾನೇ ಚೆನ್ನಾಗಿರುತ್ತೆ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡಿದ್ರೆ. ಇದು ಮಧ್ಯ ಮಂಡಕ್ಕಿ ಒಳಗಡೆ ಮಧ್ಯೆ ಸಿಗ್ತಾ ಇರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದು ಖಾರ ಎಲ್ಲ ಹೋಗ್ಬಿಡುತ್ತೆ, ಯಾಕಂದ್ರೆ ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ವಾ, ಅಷ್ಟು ಖಾರ ಅನ್ಸೋದಿಲ್ಲ. ತುಂಬಾನೇ ಸಖತ್ತಾಗಿರುತ್ತೆ ಮತ್ತೆ ತಿನ್ನೋದಕ್ಕೆ ಕಡಲೆ ಮತ್ತೆ ಇದು ಹಸಿಮೆಣಸಿನ್ಕಾಯಿ ಮಧ್ಯೆ ಸಿಗ್ತಾ ಇದ್ರೆ. ನೋಡಿ, ಈ ತರ ಒಮ್ಮೆ ನೀವು ಟ್ರೈ ಮಾಡಿ, ಖಾರ ಪುಡಿ ಹಾಕ್ದೇನೆ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ನಾವೀಗ ಫ್ರೈ ಮಾಡ್ಕೊಬೇಕು. ಡೀಪ್ ಫ್ರೈ ಮಾಡ್ಕೋಬೇಕು ಇದನ್ನ, ಗರಿ ಗರಿ ಆಗ್ಬೇಕಿದು. ಫ್ಲೇಮ್ನ ಜೋರಾಗಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಈ ತರ ಗರಿ ಗರಿ ಆಗ್ಬೇಕು. ನೋಡಿ, ಈ ತರ ಒಂದು ಬೌಲಿಗೆ ತಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಈ ತರ ಬರ್ಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕಿದು. ನೋಡಿ, ಎಲ್ಲದನ್ನು ಸಹ ನಾನೀಗ ಒಂದು ಬೌಲಿಗೆ ತಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ ಎಲ್ಲ. ನೋಡಿ, ಇವಾಗ ಇದೇ ಎಣ್ಣೆಗೆ ನಾನು ಸಾಸಿವೆ ಚಟಪಟ ಸಿಡಿತಿದೆ ನೋಡಿ. ಈಗ ಜೀರಿಗೆ, ಇದಕ್ಕೇನೆ ಕರ್ಬೇವನ್ನ ಹಾಕೋತೀನಿ. ಕರ್ಬೇವು ಸಹ ಗರಿ ಗರಿ ಆಗ್ಬೇಕು. ಸೊ ಇದನ್ನ ಒಂದ್ ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕೋತೀನಿ. ಬೆಳ್ಳುಳ್ಳಿ ಸ್ವಲ್ಪ ನಾವು ಜಾಸ್ತಿ ಯೂಸ್ ಮಾಡ್ಬೇಕು, ಯಾಕಂದ್ರೆ ಈ ಬೆಳ್ಳುಳ್ಳಿ ಫ್ಲೇವರ್ ಇದ್ದಷ್ಟು ಸಹ ರುಚಿ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಬಿಟ್ಟು ಯೂಸ್ ಮಾಡಿದ್ರೆ ಏನಂದ್ರೆ ಸಿಡಿಯೋದಿಲ್ಲ, ಇಲ್ಲಾಂದ್ರೆ ಪಟ್ ಪಟ್ ಅಂತ ಸಿಡ್ಬಿಡುತ್ತೆ. ಇದಕ್ಕೆ ನಾನೀಗ ಅರಿಶಿನ ಪುಡಿ ಹಾಕೋತೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಸೇರ್ಸ್ಕೊಂಡು ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಸ್ವಲ್ಪ ಇದು ಆರ್ಲಿ ಚೆನ್ನಾಗಿ. ನೋಡಿ, ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಸಕ್ಕರೆನ ಹಾಕೊಳ್ಳೋಣ. ಸಕ್ಕರೆ ಈ ಬಿಸಿಗೆನೆ ಕರಗ್ಬಿಡುತ್ತೆ. ನಾವು ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಸಕ್ಕರೆನ ಹಾಕೋಬೇಕು. ನೋಡಿ, ಇದೇ ಎಣ್ಣೆಗೆ ನಾನೀಗ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಈ ಕಡಲೆ ಬೀಜ ಮತ್ತೆ ಹುರ್ಗಡ್ಲೆ ಎಲ್ಲ ಹುರ್ಕೊಂಡಿದೀವಲ್ವ, ಇದನ್ನ ಎಣ್ಣೆಗೆ ಸೇರಿಸ್ಕೋಬೇಕು.
ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೋಬೇಕು. ಸೇರಿಸ್ಕೊಂಡ್ಬಿಟ್ಟು ಇದನ್ನ ಮಿಕ್ಸ್ ಮಾಡಿಬಿಟ್ಟು ಇದು ಒಗ್ಗರಣೆಯ ಸ್ವಲ್ಪ ಹೊತ್ತು ನಾವು ಆರೋದಕ್ಕೆ ಬಿಡೋಣ. bellulli mandakki ಮಾಡ್ಕೊಳ್ಳೋಕೆ ಒಗ್ಗರಣೆ ರೆಡಿ ಆಗಿದೆ. ಇವಾಗ ನಾವು ಜಸ್ಟ್ ಈಗ ಮಂಡಕ್ಕಿ ಕಲಸೋದಷ್ಟೇನೆ ಬಾಕಿ ಇರೋದು. ಇದು ಸ್ವಲ್ಪ ಆರ್ಲಿ ಒಗ್ಗರಣೆ ಎಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕೋತಾ ಮಿಕ್ಸ್ ಮಾಡ್ಕೋತೀನಿ. ಈ ಮಳೆಗಾಲಕ್ಕೆ ನಾವು ಈ ತರ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ದಿವಸದ ಗಂಟೆ ಆರಾಮಾಗಿ ಒಂದ್ ತಿಂಗ್ಳು ಗಂಟ್ಲೆ ಇಟ್ಕೊಂಡು ತಿನ್ಬೋದು. ಇದು ಏನು ಸಹ ಆಗೋದಿಲ್ಲ. ನೋಡಿ, ಇವಾಗ ನೀಟಾಗಿ ನಾನು ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಮಂಡಕ್ಕಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದೀನಿ. ಅದಕ್ಕೆ ನಾವೀಗ ಈ ಕಡಲೆ ಪುಡಿ ಇದೆಯಲ್ವಾ, ಇದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋ. ಇದನ್ನ ಲಾಸ್ಟಿಗೆ ಹಾಕ್ಬೇಕು ನಾವು. ಎಲ್ಲ ಒಗ್ಗರಣೆ ಎಲ್ಲ ಕಲಸಿದ್ಮೇಲೆ ಕಡಲೆ ಪುಡಿನ ಹಾಕಿ ಮಿಕ್ಸ್ ಮಾಡ್ಬೇಕು. ಈ ತರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅವಾಗ ಎಣ್ಣೆ ಹಿಡಿಯಲ್ಲ ಇದಕ್ಕೆ, ಚೆನ್ನಾಗ್ ಅನ್ಸುತ್ತೆ. ನೀವು ಯಾವ್ದಕ್ಕಾದ್ರು ಒಂದು ಬಾಕ್ಸ್ ಅಲ್ಲೆಲ್ಲ ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಇಲ್ಲ ಅಂದ್ರೆ ಈ ಪುಡಿ ಹಾಕಿಲ್ಲ ಅಂದ್ರೆ ಏನಂದ್ರೆ ಟೇಸ್ಟ್ ಕೂಡ ಚೆನ್ನಾಗ್ ಅನ್ಸಲ್ಲ, ಆಮೇಲೆ ಎಣ್ಣೆ ಎಲ್ಲ ಕೆಳಗಡೆ ಇಳ್ಕೊಬಿಡುತ್ತೆ. ನೋಡಿ, ಇವಾಗ ಇದನ್ನ ಹಾಕಿದ್ರೆ ಎಣ್ಣೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ, ಚೆನ್ನಾಗ್ ಅನ್ಸುತ್ತೆ ನೋಡಿ ತಿನ್ನೋದಕ್ಕೂ. ನೋಡಿ, bellulli mandakki ರೆಡಿಯಾಗಿದೆ. ನಾನು ಇವಾಗ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನ ನಾನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಆರಾಮಾಗಿ ಟೀ ಜೊತೆಗೆ, ಕಾಫಿ ಜೊತೆಗೆ ಸಂಜೆ ಟೈಮಲ್ಲಿ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮನೇಲಿ ಎಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಮನೇಲಿ ಟ್ರೈ ಮಾಡಿ.
Thanks for watching my video friends. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ. Bye friends.